ನೋಡ್ರಿ, ಈಗ ಸ್ಟಾರ್ಟಿಂಗ ನೋಡಿದ್ರಲ್ಲ ರೊಟ್ಟಿ ಒಗ್ಗರಣೆ ಅಂಥೇಳಿ, ಉಳ್ದಿರೋ ರೊಟ್ಟಿ ಒಳಗೆ ಮಸ್ತಾಗಿರೋ ಬಿಸಿ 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 ಒಂದು ಏನು ಒಗ್ಗರಣೆ ಹೇಳ್ಕೊಡ್ತೇನೆ ಬರ್ರಿ. ಏನಂದ್ರೆ ಮನೆಯೊಳಗೆ ಭಾಳ ಅಂದ್ರೆ ಭಾಳ ಒಂದೊಂದು ಸಲ ರೊಟ್ಟಿ ಉಳ್ದಿರ್ತಾವು, ಖಡಕ್ ರೊಟ್ಟಿ. ಅವನ್ನೇನು ಮಾಡಬೇಕು, ಒಂದು ಸ್ವಲ್ಪ ಮೆತ್ತಗಿರ್ತಾವ ಅಂತ ಹೇಳಿದ್ರೆ ಹಂಗೆ ಗಾಳಿಗಿಟ್ರೆ ಅವು ಖಡಕ್ಕಾಗಿ ಹೋಗಿರ್ತಾವೆ. ಹಾಗಾಗಿ ಇವತ್ತು ನಮ್ಮ ಕಡೆ ಅಂತೂ ಉತ್ತರ ಕರ್ನಾಟಕದಾಗ ಭಾಳ ಅಂದ್ರೆ ಭಾಳ ಫೇಮಸ್ ರೊಟ್ಟಿ ಒಗ್ಗರಣೆ ಅಂತ ಹೇಳಿ ಅದನ್ನು ಇವತ್ತು ನಾನು ಮಾಡತ್ತೇನೆ ನೋಡಿರಿ. ಸೊ ಫಸ್ಟ್ ಏನು ಮಾಡ್ತೀನಿ, ಈರುಳ್ಳಿ, ಟೊಮ್ಯಾಟೊ, ಹಸಿಮೆಣ್ಸಿನ್ಕಾಯಿ ಎಲ್ಲ, ಹಸಿಮೆಣ್ಸಿನ್ಕಾಯಿ ಒಂಚೂರು ಉದ್ದುದ್ದಕ್ಕೆ ಹೆಚ್ಕೊಂಡ್ರೆ ಒಂದು ಸ್ವಲ್ಪ ಖಾರ ಖಾರ ಅಂತ ಅನ್ಸಿದ್ರನ ರುಚಿ ಅಂತ ಅನಿಸ್ತೈತೆ ನೋಡಿರಿ. ಬೆಳ್ಳುಳ್ಳಿ, ಕರಿಬೇವು, ಈರುಳ್ಳಿ, ಟೊಮ್ಯಾಟೊ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಅದಕ್ಕೊಂದು ಸ್ವಲ್ಪ ಹುಳಿ ಹುಳಿ ಇದ್ರನ ರುಚಿ ಅಂತ ಅನಿಸ್ತೈತೆ ಅದು. ಆಮೇಲೆ ಶೇಂಗಾ ಕಾಳು ಶೇಂಗಾ ಕಾಳು ಏನು ಮಾಡ್ತೀನಿ ನಿಮಗೆಲ್ಲ ಗೊತ್ತೈತಿ, ನಾನು ಒಗ್ಗರಣೆಗಾಗಲಿ ಅಥವಾ ಗೊಜ್ಜಿಗಾಗಲಿ ಯಾವುದಕ್ಕಾಗಲಿ ನಾನು ಶೇಂಗಾ ಬೀಜ ಮೊದಲು ಹುರ್ಕೊಂಡು ಇಟ್ಕೊತೀನಿ. ಈಗ ಇದಕ್ಕೆ ಹಾಕ್ಬಿಟ್ರೆ ಮೆತ್ತಗಾಗ್ಬಿಡ್ತೈತಿ. ಅದಕ್ಕೆ ಫಸ್ಟ್ ಏನು ಮಾಡ್ತೀನಿ ಅಂತ ಹೇಳಿದ್ರೆ, ಫಸ್ಟು ಕ ಶೇಂಗಾ ಬೀಜನ ಫಸ್ಟ್ ಒಂದು ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಅದೊಂಥರ ಬಾಯಾಗ ಒಂಥರ ಕುರುಮ್ ಕುರುಮ್ ಅನ್ಬೇಕು, ಒಂಥರ ಚೆನ್ನಾಗಿ ಆಗೋ ಮಟ್ಟನೂ ಒಂದು ಸ್ವಲ್ಪ ಒಂದು ರೌಂಡ್ ಫ್ರೈ ಮಾಡ್ಕೊಂಬಿಡ್ತೇನೆ ನೋಡಿರಿ. ಸೊ ಚಲೋ ಮಾಡಿ ಅದನ್ನೊಂಚೂರು ಫ್ರೈ ಮಾಡ್ಕೊಂಡು ಸೈಡಿಗೆ ಇಟ್ಕೊಂಬಿಟ್ರೆ ಅದಾದಮೇಲೆ ಅದು ಕಡ್ಕಲ್ ರೊಟ್ಟಿನ ತಿನ್ಬೇಕು ಅಂದ್ರೆ ಬ್ಯಾಸ್ರ ಆಕತಿ. ನಮ್ಮ ಕಡೆ ಅಂತ ಹೇಳಿದ್ರೆ ನಮ್ಮ ಜನಕ್ಕಂತೂ ಬ್ಯಾಸ್ರನ ಆಗಂಗಿಲ್ಲ ನೋಡ್ರಿ. ಕಡ್ಕಲ್ ರೊಟ್ಟಿ ಜೊತೆಗೆ ಒಂದು ಏನಾರ ಗಟ್ಟಿನ ಸಾಂಬಾರು, ಬ್ಯಾಳಿ ಸಾರು ಅದನ್ನ ಹಾಕ್ಯಂಡು ಕೂಡ ತಿಂದ್ಬಿಡ್ತೇವೆ ನಾವು. ಬಟ್ ಒಂದೇ ಥರ ತಿನ್ನಕ್ಕೂ ಬ್ಯಾಸ್ರ ಅಂತ ಅನಿಸ್ತತಿ. ದಿನ ಅದು ಅದು ರೊಟ್ಟಿಗೆ ಏನ ಖಡಕ್ ರೊಟ್ಟಿ ಸಾಂಬಾರು ಅಂತ ಹೇಳಿದ್ರೆ ರುಚಿ ಅಂತ ಅನ್ಸಲ್ಲಲ್ಲ. ಹಾಗಾಗಿ ಏನು ಮಾಡೋದು ಅಂದ್ರೆ ಒಂದು ರೌಂಡ್ ಏನು ಮಾಡಬೇಕು, ಅದನ್ನು ಒಗ್ಗರಣೆ ಹಾಕ್ಯಂಡು ತಿಂದ್ರೆ ಅದ್ರ ರುಚಿನ ಬ್ಯಾರೆ ಅನಿಸ್ತತಿ. ಈ ಥರ ಚಪಾತಿ ಉಳ್ದಿದ್ರೆ ಅವು ಕೂಡ ಏನಾರ ಖಡಕ್ಕಾಗಿತ್ತು ಅಂತ ಹೇಳಿದ್ರೆ ಅವನು ಕೂಡ ಹಿಂಗೆ ಮಾಡ್ಕೊಂಡ್ರೆ ಭಾಳ ಅಂದ್ರೆ ಭಾಳ ಚಲೋ ಅಂತ ಅನಿಸ್ತದೆ ನೋಡ್ರಿ ತಿನ್ನಾಕ. ಹಾಗಾಗಿ ಏನು ಮಾಡಿದೆ, ರೊಟ್ಟಿ ಭಾಳ ಉಳಿದ್ಬಿಟ್ಟಿದ್ವು ಮೊನ್ನೆ ಮಾಡಿದ್ವು. ಅದು ಏನಾಗೈತಿ ಅಂದ್ರೆ ಈ ಗಾಳಿಗೆ ನಾನು ಆ್ಯಕ್ಚುಲಿ ನಾನು ಮಾಡೋ ರೊಟ್ಟಿಗಳು ಎರಡು ದಿನ ಆದರೂ ಮೆತ್ತಗೆ ಇರ್ತಿದ್ವು, ತಿಂದ್ಬಿಡ್ತಿದ್ವಿ. ಯಾಕೆ ಒಂದೇ ದಿನಕ್ಕೆ ನಾ ಭಯಂಕರ ಗಾಳಿ ಬೀಸ್ಬಿಟ್ಟೈತೆ ನೋಡ್ರಿ. ಈಗಾರ ಮೂಡು ಗಾಳಿನೋ ಎಂಥ ಗಾಡಿಲೋ ಗಾಳಿನೋ ದೇವರೇ ಬಲ್ಲ ಅದು. ಹಾಗಾಗಿ ರೊಟ್ಟಿ ಹಿಟ್ಟಲ್ಲೇನ ಏನಾಗಕತ್ತೋ ಕಡಕ ಆಗ್ಬಿಟ್ಟವು. ಅದಕ್ಕೋಸ್ಕರನ ನಾನು ಇವತ್ತು ಹಿಂಗೆ ಮಾಡೋಣ ಅಂತ ಹೊಂಟೇನಿ ನೋಡ್ರಿ. ಫಸ್ಟು ಶೇಂಗಾ ಹುರಿದು ಸೈಡಿಗೆ ಇಟ್ಕೊಂತೀನಿ. ಅದಾದಮೇಲೆ ಮಾಮೂಲಿ ನಾವು ಹೆಂಗೆ ಗೊಜ್ಜಿಗೆ ಒಗ್ಗರಣೆ ಫಸ್ಟ್ ಮಾಮೂಲಿ ಚಿತ್ರಾನ್ನಕ್ಕೆ ನಾವು ಆಗಲಿ ಅವಲಕ್ಕಿಗಾಗಲಿ ಮಂಡಕ್ಕಿಗಾಗಲಿ ಹೆಂಗೆ ನಾವು ಗೊಜ್ಜು ರೆಡಿ ಮಾಡ್ಕೊಂತೇವೆ ನೋಡ್ರಿ, ಹಂಗನ ರೆಡಿ ಮಾಡ್ಕೊಳೋದು. ಏನಂತ ಹೇಳಿದ್ರೆ ಮಾಮೂಲಿ ಜೀರಿಗೆ, ಸಾಸ್ವೆ ಮತ್ತೊಂಚೂರು ಉದ್ದಿನಬೇಳೆ, ಕಡ್ಲೆಬೇಳೆ ಇದ್ರೂ ಬಾಯೊಳಗೆ ಒಂದು ಸ್ವಲ್ಪ ಒಂದೊಂದು ಒಂದೊಂದು ಅವು ಬಂದ್ರೆ ರುಚಿ ಅಂತ ಅನಿಸ್ತತಿ. ಅವನ್ನೆಲ್ಲ ಹಾಕಿ ಒಂಚೂರು ಹಿಂಗೆ ಹಾಕಿ ಅದಾದಮೇಲೆ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಟೊಮ್ಯಾಟೊ, ಸೊ ಅದೆಲ್ಲ ಚೆನ್ನಾಗಿ ಏನಾಕತಿ ಫ್ರೈ ಆಗಿ ಒಂದು ಸ್ವಲ್ಪ ಬೇಕಂತ ಹೇಳಿದ್ರೆ ನೀವು ತರಕಾರಿ ಕೂಡ ತರಕಾರಿಗಳು ಇರ್ತವೆ, ಬೀನ್ಸ್, ಕ್ಯಾರೆಟ್, ಸೊ ಅಂಥವು ಮಿಕ್ಸ್ ಮಾಡ್ಕೊಂಡ್ರೂ ಒಂಥರ ಒಂದೊಂದು ಒಂದೊಂದು ತುತ್ತು ತಿನ್ಬೇಕಾದ್ರೆ ಅವು ಒಂಚೂರು ಬರ್ತಾವಲ್ಲ, ಒಂಥರ ಕ್ರಿಸ್ಪಿ ಕ್ರಿಸ್ಪಿ ಥರ ಚಲೋ ಅಂತ ಅನ್ನಿಸ್ತತಿ. ಹಾಗಾಗಿ ಏನು ಮಾಡಿದೆ ನಾನು, ಬೀನ್ಸ್ ಬೇಡ ಅಂಥೇಳಿ ಬೀನ್ಸ್ ಬೆಳಗ್ಗೆ ನಾನು ಚಪಾತಿಗೆ ಮಾಡಿದ್ದೆ. ಬೆಳಗ್ಗೆನೂ ಬೀನ್ಸ್ ತಿಂದು ಈಗ ಇದ್ರ ಜೊತೆಗೂ ಬೀನ್ಸ್ ಅಂತ ಹೇಳಿದ್ರೆ ಅದೊಂಥರ ಇಷ್ಟ ಆಗಂಗಿಲ್ಲ. ಹಾಗಾಗಿ ಬೀನ್ಸ್ನ ನಾನು ಸ್ಕಿಪ್ ಮಾಡಿ ಜಸ್ಟ್ ಕ್ಯಾರೆಟ್ ಒಂದು ಹಾಕಿದ್ದೆ ನೋಡಿರಿ. ಕ್ಯಾರೆಟ್ ಒಂದನ ತೊಗೊಂಡಿದ್ದೆ, ಒಂದು ಸ್ವಲ್ಪ ಉದ್ದುದ್ದನ ಹೆಚ್ಕೊಂಡ್ರೆ ರುಚಿ ಅಂತ ಅನ್ನಿಸ್ತತಿ. ಹಾಗಾಗಿ ನನ್ಗೆ ಅಂದ್ರೆ ಇದು ಆ್ಯಕ್ಚುಲಿ ನಮ್ಮವ್ವ ಮಾಡ್ತಿದ್ಲು, ಅವಾಗಿಂದನೂ ಅಭ್ಯಾಸ ಐತ್ರಿ. ಒಬ್ಬೊಬ್ರಿಗಂತೂ ಗೊತ್ತೇ ಇರಂಗಿಲ್ಲ ಹ್ಯಾಂಗೆ ಮಾಡ್ಬೇಕು ಏನು ಅಂತ ಹೇಳಿ. ಹಾಗಾಗಿ ಒಂದು ಸಲ ಹಿಂದೆ ತೋರಿಸಿದ್ದೆ ನಾನು. ಸೊ ಅದು ಅಂದ್ರೆ ಸಪ್ರೇಟಾಗಿನೇ ತೋರಿಸಿದ್ದಿಲ್ಲ, ಬಟ್ ಹಾಗೆ ಕಂಟಿನ್ಯೂ ಡೈಲಿ ವ್ಲಾಗಲ್ಲಿ ಸೊ ಡೈಲಿ ರೊಟೀನ್ ಹ್ಯಾಂಗೆ ಇರ್ತೈತಿ ಏನು ಅಂಥೇಳಿ ಅದ್ರ ಜೊತೆಗೇನೆ ನಾನು ಮಿಕ್ಸ್ ಮಾಡಿ ಹಾಕಿದ್ದೆ. ಈಗ ಈ ಸಲ ಇದನ್ನ ಸಪ್ರೇಟಾಗಿನ ರೊಟ್ಟಿ ಒಗ್ಗರಣೆ ಅಂತ ಹೇಳಿ ಮಾಡೇನಿ ನೋಡಿರಿ. ಹಾಗಾಗಿ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಟೊಮ್ಯಾಟೊ ಟೊಮ್ಯಾಟೊ ಅಂತ ಹೇಳಿದರೆ ಅದು ಹುಳಿ ಹುಳಿ ಬಂದ್ರನ ಒಂಥರ ರುಚಿ ಅಂತ ಅನ್ನಿಸ್ತತಿ. ಹಾಗಾಗಿ ಅದಕ್ಕೆ ಹುಳಿ ಹಾಕಿದ್ರು ಚಲೋ ಅಂತ ಅನಿಸ್ತತಿ. ಅದ್ರ ಜೊತೆಗೆ ಒಂದು ನಾಟಿ ಟೊಮೆಟೊ ಹಾಕಿದ್ರೆ ಅದ್ರ ರುಚಿನ ಬ್ಯಾರೆ ನೋಡಿರಿ. ಹಾಗಾಗಿ ಇದನ್ನೊಂಚೂರು ಟೊಮೆಟೊ ಎಲ್ಲ ಹಾಕಿ ಕೊತ್ತಂಬರಿ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡೆ. ಸೊ ಅದಾದಮೇಲೆ ಏನು ಮಾಡಬೇಕಾಗಿತ್ತು ಅಂತ ಹೇಳಿದ್ರೆ, ಇದೊಂಚೂರು ಫ್ರೈ ಆಗಲಿ ಅಂತನ ಕುತ್ಕೊಂಡಿದ್ದು ನೋಡಿರಿ ನಾನು. ಸ್ವಲ್ಪ ಫ್ರೈ ಅಂತ ಅನ್ನಿಸ್ಲಿ, ಚಲೋ ಮಾಡಿ ಬೆಂದ್ರನ ಈರುಳ್ಳಿ ಒಂದು ಸಲ ಬೇಯೋದು, ಒಟ್ಟಿಗೆ ಹಾಕ್ಬಿಟ್ರೆ ಅದು ಒಂಥರ ಅನ್ನಿಸ್ಬಿಡ್ತೈತಿ. ಹಾಗಾಗಿ ಫಸ್ಟ್ ಈರುಳ್ಳಿ ಚಂದಕ್ಕೆ ಫ್ರೈ ಮಾಡ್ಕೊಂಡು ಆಮೇಲೆ ಬೇಕು ಖಾರ ಮೆಣ್ಸಿನ ಖಾರ ಜಾಸ್ತಿ ಅನ್ನಿಸ್ಬೇಕು ಅಂದ್ರೆ ಸಾರಿ ಹಸಿಮೆಣ್ಸಿನ್ಕಾಯಿನ ಫಸ್ಟಿಗೇನ ನೀವು ಎಣ್ಣೆ ಒಳಗೆ ಹಾಕ್ಬಿಟ್ರೆ ಖಾರ ಚಲೋ ಅಂತ ಅನಿಸ್ತೈತಿ. ನಮ್ಗೆ ಅದು ಫಸ್ಟ್ ಡೈರೆಕ್ಟ್ ಫಸ್ಟ್ ಎಣ್ಣೆ ಒಳಗೆ ಹಾಕ್ಬಿಟ್ರೆ ಭಾಳ ಖಾರ ಆಕತಿ, ಅದ್ರೊಳಗಿನ ಬೀಜಗಳು ಸಪ್ರೇಟ್ ಸಪ್ರೇಟ್ ಆಗಿಬಿಟ್ರೆ ಗ್ಯಾಸ್ಟ್ರಿಕ್ ಅನ್ನೋ ಕಾರಣಕ್ಕೆ ಫಸ್ಟ್ ಈರುಳ್ಳಿ ಹಾಕಿ ಆಮೇಲೆ ನಾ ಹಸಿಮೆಣ್ಸಿನ್ಕಾಯಿ ಹಾಕೋದು. ಆಮೇಲೆ ಸೊ ನೋಡಿರಿ ಅರ್ಶಿನ ಪುಡಿನ ಮತ್ತಿನ್ನೇನು ಬೇಡ, ಅರ್ಶಿನ ಪುಡಿ ಉಪ್ಪು ಒಂಚೂರು ಬೇಕಂದ್ರೆ ಸಕ್ರೆ ಬೇಕಂದ್ರೆ ಸ್ಕ ಸಕ್ರೆ ಹಾಕ್ಕೋಬೇಕು. ಸಕ್ರೆ ಅಂತ ಹೇಳಿದರೆ ಈಗೆಲ್ಲರೂ ಅವಾಯ್ಡ್ ಮಾಡತ್ತಾರ, ಹಾಗಾಗಿ ಅದನ್ನ ಸ್ಕಿಪ್ ಮಾಡಿರಿ. ಬೇಕಂತ ಹೇಳಿದ್ರೆ ಅದ್ರ ಜೊತೆಗೆ ನಮಗಂತೂ ಬೇಕೇ ಬೇಕು, ಹಾಗಾಗಿ ನಾನು ಒಂಚೂರು ಬೆಲ್ಲ ಆ್ಯಡ್ ಮಾಡ್ತೇನೆ ಅದಕ್ಕೆ. ಬೆಲ್ಲ ಇಲ್ದನ ನಾನಂತೂ ಅಡುಗೆ ಮಾಡೋದು ಸ್ವಲ್ಪ ಕಡ್ಮೆನಲ್ಲ, ಹಾಗಾಗಿ ಸಕ್ರೆ ಸ್ಕಿಪ್ ಮಾಡಿಬಿಡ್ತೇನೆ, ಬೇಡ ಬೇಡದು ಅಂಥೇಳಿ ಒಂದು ಸ್ವಲ್ಪ ಬೆಲ್ಲ ಹಾಕ್ತೀನಿ. ಸೊ ಹಾಗಾಗಿ ಬೆಲ್ಲನೂ ಹಾಕಿ ಗೊಜ್ಜಂತೂ ರೆಡಿ ಆಯ್ತು. ಅದಾದಮೇಲೆ ಏನು ಮಾಡಬೇಕಾಗಿತ್ತು ಅಂತ ಹೇಳಿದ್ರೆ, ಇದಕ್ಕನ ಏನು ಮಾಡ್ತೀನಿ, ಈಗ ಒಂಚೂರು ಹುಳಿ ಹುಳಿ ಒಂದು ನೆನ್ಸ್ಕೊಂಡಿದ್ನಲ್ಲ, ಹುಳಿ ಒಂಚೂರು ಹಾಕ್ಬಿಡ್ತೇನೆ. ಹುಳಿ ಹಾಕಿ ಮತ್ತೇನು ಆಕತಿ ಅಂತ ಹೇಳಿದ್ರೆ ಒಂದು ಸ್ವಲ್ಪ ಹಸಿ ಕೊಬ್ಬರಿ ಹಾಕಿದ್ರೂ ಚಲೋ ಆಕತಿ. ಅದು ಏನಂತ ಹೇಳಿದ್ರೆ ಬೇಯಕ್ಕೆ ಹಾಕೋದ್ಕಿಂತ ಒಗ್ಗರಣೆ ಎಲ್ಲ ರೆಡಿ ಆದಮೇಲೆ ಆಮೇಲೆ ರೊಟ್ಟಿ ಒಗ್ಗರಣೆ ಹಾಕಿದ ಮೇಲೂ ರೊಟ್ಟಿನೂ ಸಹಿತ ಇದ್ರ ಜೊತೆ ಹಾಕಿದ ಮೇಲೆ ಕೊಬ್ಬರಿ ಹಾಕಿದ್ರೆ ರುಚಿ ಅಂತ ಅನಿಸ್ತೈತಿ. ಹಾಗಾಗಿ ಸ್ಟಾರ್ಟಿಂಗ ನಿಮ್ಗೆ ಕೊಬ್ಬರಿನೂ ತೋರಿಸಿದ್ದೆ ನಾನು, ಜಸ್ಟ್ ಡೈರೆಕ್ಟ್ ಕೊಬ್ಬರಿ ಬಟ್ಲಾನ ತೋರಿಸ್ಬಿಟ್ಟಿದ್ದೆ ನೋಡಿರಿ. ಹಾಗಾಗಿ ಈಗ ಹುಳಿ ಅಂತೂ ಹಿಂಡಿದೆ ನೋಡಿರಿ, ಹುಳಿ ಹಿಂಡ್ಕೊಂಡೆ. ಸ್ವಲ್ಪ ನೀರು ನೀರು ಇದ್ರನ್ನ ರೊಟ್ಟಿಗೆ ಫ್ರೈ ಆಗಕ್ಕೆ ಚೆನ್ನಾಗಾಕತಿ. ಅಂದರೆ ನಾನು ರೊಟ್ಟಿಯನ್ನು ನೆನೆಸ್ಕೊಂಡಿರ್ತೀನಿ ಒಂದು ದಬರಿ ಒಳಗೆ ಚೆನ್ನಾಗಿ, ಅದೊಂಚೂರು ಗಟ್ಟಿನೇ ಇರ್ತೈತಲ್ಲ, ಒಂದು ಸ್ವಲ್ಪ ಮೆತ್ತಗಾಗೋವರೆಗೂ ಚಲೋ ಮಾಡಿ ನೆನೆಸಿರ್ತೀನಿ.
ನೋಡಿರಿ ಚಂದ ಆತು ಒಗ್ಗರಣೆ ಅಂತೂ. ಸ್ವಲ್ಪ ನೀರು ನೀರು ಆ್ಯಕ್ಚುಲಿ ಇನ್ನೂ ನೀರಂಗೆ ಬರಬೇಕಿತ್ತು. ನಾನು ರೊಟ್ಟಿ ಒಂದು ಸ್ವಲ್ಪ ಏನಾಕತಿ ಸ್ವಲ್ಪ ಮೆತ್ತಗನ ನೆನ್ಸ್ಕೊಂಬಿಡೋನು. ಅಲ್ಲಿ ನೀರು ಹಾಕೋಣ, ಗೊಜ್ಜಿಗೆ ಒಂದು ಸ್ವಲ್ಪ ನೀರು ಜಾಸ್ತಿ ಹಾಕ್ಬಿಟ್ರೆ ಅದು ರುಚಿ ಕೆಟ್ಟಂಗೆ ಆಗ್ಬಿಡ್ತೈತಲ್ಲ. ಹಾಗಾಗಿ ಏನು ಮಾಡ್ತೀನಿ, ರೊಟ್ಟಿನ ಒಂದು ಸ್ವಲ್ಪ ಭಾಳ ಹೊತ್ತು ನೀರಿನ್ಯಾಗ ನೆನೆಸ್ಬಿಡ್ತೇನೆ. ಸ್ವಲ್ಪ ಭಾಳ ಹೊತ್ತು ನೀರಿನ್ಯಾಗ ನೆನೆಸ್ಬಿಟ್ರೆ ಅದು ರೊಟ್ಟಿ ಮೆತ್ತಗೆ ಆಗೇ ಬಿಡ್ತೈತಲ್ಲ. ಇನ್ನು ಅಲ್ಲಿ ನೀರಿನ ಅವಶ್ಯಕತೆ ಜಾಸ್ತಿ ಇರೋಂಗಿಲ್ಲ. ಜಸ್ಟ್ ಇದನ್ನ ಹಾಕಿ ಫ್ರೈ ಏನು ರೊಟ್ಟಿಗೆ ಒಂದು ಸ್ವಲ್ಪ ಅದು ಹಾಕಿರೋ ಒಗ್ಗರಣೆ ಆಗಲಿ ಅಥವಾ ಗೊಜ್ಜಾಗಲಿ ಚೆನ್ನಾಗಿ ಹಿಡ್ಕೊಳೋವರೆಗೂ ಒಂಚೂರು ಬಾಡಿಸ್ಕೊಂಡ್ರೆ ಸಾಕು. ಇಲ್ಲ ಅಂದ್ರೆ ಗಟ್ಟಿ ಇತ್ತಂತ ಹೇಳಿದ್ರೆ ಒಂದು ಸ್ವಲ್ಪ ನೀರು ಹಾಕಿ ಹಂಗೂ ಬೇಕಾದ್ರೂ ಮಾಡ್ಕೋಬೋದು. ಇಲ್ಲ ಇದನ್ನು ಬಹಳ ಹೊತ್ತು ಹಿಂಗೆ ನೀರೊಳಗೆ ನೆನೆಸ್ಕೊಂಡಾದ್ರೂ ಮಾಡ್ಬೋದು ನೋಡಿರಿ. ಅದಕ್ಕೆ ಏನು ಮಾಡಿದೆ, ಒಂದು ಆರು ಏಳು ರೊಟ್ಟಿ ಇದ್ವು, ಹಾಗಾಗಿ ಒಂದು ನಾಲ್ಕು ಐದು ರೊಟ್ಟಿ ಹಾಕಿದೆ. ನಾವು ನಾವಂತೂ ಲೆಕ್ಕಕ್ಕೆ ಹಿಡಿದ್ರೆ ಎರಡು ಎರಡು ರೊಟ್ಟಿ ತಿಂತೇವಲ್ಲ, ಹಾಗಾಗಿ ಒಂದು ಎಕ್ಸ್ಟ್ರಾ ಇರಲಿ ಅನ್ನೋ ಕಾರಣಕ್ಕೆ ಒಂದು ಐದು ರೊಟ್ಟಿನೇ ಹಾಕಿ ನೆನೆಸಿದೆ ನೋಡಿರಿ. ಚಲೋ ಮಾಡಿ ನೆನಿಬೇಕದು ಮಾತ್ರ. ಸ್ವಲ್ಪ ಖಡಕ್ ಇರ್ತೈತಲ್ಲ, ಹಾಗಾಗಿ ಒಂದು ಸ್ವಲ್ಪ ಚಲೋ ಚಲೋ ಮೆತ್ತಗನ ಒಂದು ಸ್ವಲ್ಪ ಅದು ನೆಂದ್ರನ ಚಲೋ ಅಂತ ಅನ್ನಿಸ್ತೈತಿ. ಹಾಗಾಗಿ ಒಂದು ಒಂದು ಐದು ಹತ್ತು ನಿಮಿಷ ನೀರು ಹಾಕಿ ಮುರು ಮುರಿದು ಹಾಕಂಗನ ಕೆಳಗಡೆ ಆಲ್ರೆಡಿ ಅದು ನೆನೆ ಕುಂತಿರ್ತೈತಿ. ಹಾಗಾಗಿ ಒಂದು ಸ್ವಲ್ಪ ಚಲೋ ಮಾಡಿ ನೆನಿಲಿ ಅಂಥೇಳಿ ನೆನೆಯಾಕೆ ಬಿಟ್ಟೇನೆ ನೋಡಿರಿ. ಈಗ ಫೈನಲಿ ಈಗ ಚಲೋ ಮಾಡಿ ನೆನೀತು. ಅದನ್ನ ಏನು ಮಾಡ್ಬೇಕು, ಮಂಡಕ್ಕಿ ಅವಲಕ್ಕಿಗೆ ಹೆಂಗೆ ನೀವು ಸಪ್ರೇಟ್ ಹಿಂಡಿ ಹಿಂಡಿ ಇಡ್ತೀರಿ ಹಂಗೆ ಸಪ್ರೇಟ್ ಹಿಂಡಿ ಇಟ್ಕೊಂಬಿಟ್ಟೆ. ಅದಾದಮೇಲೆ ಈಗ ಗೊಜ್ಜು ಒಂದು ರೆಡಿ ಮಾಡಿದ್ನಲ್ಲ, ಅದು ಕಡಲೆ ಬೀಜನೂ ಹಾಕಿಬಿಟ್ಟೆ. ಅದು ರೆಡಿ ಮಾಡಿ ಮೇಲೆ ಹಾಕಿದ್ರು ಬರ್ತೈತಿ, ಇಲ್ಲ ಹಂಗೆ ಹಾಕಿದ್ರೆ ನಡೀತೈತಿ. ಆಮೇಲೆ ಏನು ಮಾಡಿದೆ, ರೊಟ್ಟಿನ ನೆನೆಸಿದ್ದನ್ನು ಹಿಂಡಿ ಇಟ್ಟಿದ್ನಲ್ಲ ಅದನ್ನು ಕೂಡ ಆ್ಯಡ್ ಮಾಡಿ ಮೇಲೆ ನೋಡಿರಿ ಕೊಬ್ಬರಿ ಹಾಕಾಕತ್ತೀನಿ. ಅದು ಒಗ್ಗರಣೆ ಹಾಕೋದ್ಕಿಂತ ಹಿಂಗೆ ಮ್ಯಾಲೆ ಹಾಕ್ಯಂಡ್ರೆ ಒಂಥರ ರುಚಿ ಅಂತ ಅನ್ನಿಸ್ತೈತಿ. ಆ್ಯಕ್ಚುಲಿ ಇನ್ನೊಂದು ಸ್ವಲ್ಪ ಗೊಜ್ಜು ಬೇಕಿತ್ತು, ಬಟ್ ನಾನೊಂದು ಎಕ್ಸ್ಟ್ರಾ ರೊಟ್ಟಿ ತೊಗೊಂಬಿಟ್ನಲ್ಲ, ಹಾಗಾಗಿ ಒಂದು ಸ್ವಲ್ಪ ಗೊಜ್ಜು ಕಡಿಮೆ ಆದಂಗೆ ಆಯ್ತು. ಬಟ್ ಕಲಿಸ್ತಾ ಕಲಿಸ್ತಾ ಹೋದಂಗೂ ಚೆನ್ನಾಗಿ ಎಲ್ಲದನ್ನು ಚಲೋ ಮಾಡಿನ ಎಲ್ಲ ರೊಟ್ಟಿಗೂ ಹಿಡ್ಕಂತು. ಫೈನಲಿ ನೋಡಿರಿ ರೊಟ್ಟಿ ಒಗ್ಗರಣೆ ರೆಡಿ ಆಯ್ತು. ಇದು ಈ ವಿಡಿಯೋ ನಿಮ್ಗೆ ಏನಾರು ಇಷ್ಟ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಯಾರಾದರೂ ಹೊಸಬ್ರು ಇದ್ದರೆ ಅಥವಾ ನನ್ನ ವಿಡಿಯೋ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಒಂದು ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿಕೊಂಡು ನನ್ನ ವಿಡಿಯೋ ನೋಡಿ ಅಂತ ನಿಮ್ಮ ಹತ್ರ ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಸೊ ನೋಡಿರಿ, ಈ ಥರ ನಿಮ್ಗೆ ಮಸ್ತ್ ಮಸ್ತಾಗಿರೋ ಉತ್ತರ ಕರ್ನಾಟಕದ ಅಡುಗೆ ಬೇಕಂತ ಹೇಳಿದರೆ ನನ್ನ ವಿಡಿಯೋನ ಯಾವಾಗಲೂ ಫುಲ್ ವಾಚ್ ಮಾಡ್ತಾಯಿರಿ, ಎಲ್ಲೂ ಸ್ಕಿಪ್ ಮಾಡ್ದೇನೆ. ಸೊ ಬರ್ರಿ ಫೈನಲಿ ಅಂದ್ರೆ ಮಂಡಕ್ಕಿ ಒಗ್ಗರಣೆ ಅವಲಕ್ಕಿ ಒಗ್ಗರಣೆ ಥರನ ಆಕತಿ, ಚಲೋ ಮಾಡಾಕತಿ. ಅದ್ರ ಜೊತೆ ಒಂಚೂರು ಮೊಸರು ಹಾಕ್ಯಂಡು ತಿಂದ್ಬಿಟ್ರೆ ಮಸ್ತಾಗಿರೋ ಒಂದು ಒಗ್ಗರಣೆ ರೊಟ್ಟಿ ಒಗ್ಗರಣೆ ರೆಡಿ ಆಯ್ತು ನೋಡಿರಿ. ಸೊ ನೆಕ್ಸ್ಟ್ ವಿಡಿಯೋದಾಗ ನಾನು ನಿಮಗೆ ಸಿಗ್ತೀನಿ.